गरीब साध साध सब नेक हैं, आप अपनी ठोरी, जो सतलोक ले जावेंगे वो साधु कोई और।
ಈಗ ಅಂತೆಯೇ ಏನು ಹೇಳ್ತಾರೆ
नरसेती तू पशुआ की जय गद्दा बैल बनाई, ये छप्पन भोग कहाँ मन बोरे, हे कित कुरडी चुरने जाई।
ನೋಡಿ, ಪರಮಾತ್ಮನಿಗೆ ಏನು ಅವಶ್ಯಕತೆ ಇತ್ತು ಧ್ವನಿ ಎತ್ತುವುದು? ಈಗ ಇದು ಹಾಡಲ್ಲ, ಇದು ಅಳುವಂಥದ್ದು ತಮ್ಮೆದುರಿನಲ್ಲಿ. ಈ ಪರಮಾತ್ಮ ಹೇಗೆಂದರೆ, ಯಾರದೋ ದುರ್ಘಟನೆ ಆಗುತ್ತದೆ ಮನೆಯಲ್ಲಿ, ಯಾರದೋ ಬಾಲಕ ಸಾಯುತ್ತಾನೆ, ಯುವಕ, ಮತ್ತು ಆ ತಾಯಿ ಅಳುತ್ತಾಳೆ ಕೂಡ, ಮತ್ತು ಹೀಗೆ ಹಾಡು ಹೇಳಿದಂತೆ ಅಳುತ್ತಾಳೆ. ಆದರೆ ಅವಳು ಹಾಡುತ್ತಿಲ್ಲ, ಅವಳು ಅಳುತ್ತಿರುತ್ತಾಳೆ. ಇದೇ ರೀತಿ ಈ ಪರಮಾತ್ಮನ ಗಾಯನವೇನಿದೆ, ಇವು ಹಾಡುಗಳಲ್ಲ. ಜೊತೆಯಲ್ಲಿ ತಬಲ ಬಾರಿಸ್ತಾರೆ, ಹಾರ್ಮೋನಿಯಂ ಬಾರಿಸ್ತಾರೆ ಮತ್ತು ನಂತರ ಲಯಬದ್ಧ ಹಾಡನ್ನು ಹಾಡುತ್ತಾರೆ. ಅದಲ್ಲ, ನಾನು ಹಾಡುತ್ತಿಲ್ಲ, ನಾವು ಅಳುತ್ತೇವೆ ತಮಗೆ ಹೇಳುವ ಸಮಯದಲ್ಲಿ. ಹಾಗಾಗಿ ಹೀಗೆಯೇ ತಮ್ಮ ಹೃದಯದಲ್ಲಿ ಈ ಆಸಕ್ತಿ ಮೂಡಬೇಕಾಗಿದೆ. ಈಗ ಭಗವಂತ ಏನು ಹೇಳ್ತಾರೆ?
नरसेती तू पशुआ की जय गद्दा बैल बनाई, ये छप्पन भोग कहाँ मन बोरे, हे कुरडी चुरने जाई। ओहो
ಇಂದು ನಾವು ಮನುಷ್ಯ ಜೀವನದಲ್ಲಿದ್ದೇವೆ. ಎಷ್ಟು ಒಳ್ಳೆಯ ಆಹಾರ ಸ್ವೀಕರಿಸುತ್ತೇವೆ, ಎಷ್ಟು ಪವಿತ್ರ ಪದಾರ್ಥಗಳನ್ನು ತಿನ್ನುತ್ತೇವೆ. ತುಪ್ಪ, ಹಾಲು, ಸೇಬು, ಕಿತ್ತಳೆ, ಗೋಡಂಬಿ, ಒಣದ್ರಾಕ್ಷಿ, ಲಡ್ಡು, ಜಿಲೇಬಿ, ಬರ್ಫಿ, ಬಾದುಷಾ ಮತ್ತು ರೊಟ್ಟಿ ಉತ್ತಮ ಧಾನ್ಯದಿಂದ ತಯಾರಿಸಿ ತಿನ್ನುತ್ತೇವೆ. ಮತ್ತು ಒಳ್ಳೆಯ ಬಟ್ಟೆಗಳಿವೆ. ಬಿಸಿಲು ಚಳಿಯಿಂದ ಕಾಪಾಡಿಕೊಳ್ಳುವ ವ್ಯವಸ್ಥೆಯನ್ನು ಕೂಡ ತಾವು ಮಾಡಿಕೊಂಡಿರುವಿರಿ. ಮತ್ತು ಯಾವುದಾದರೊಂದು ವ್ಯವಸ್ಥೆ ಏರುಪೇರಾದರೆ ಎಷ್ಟು ಕೆಲಸ ಹಾಳಾಗುವುದು. ಪರಮಾತ್ಮನ ಭಕ್ತಿ ಈ ದಾನ ಧರ್ಮ ಮಾಡದಿದ್ದರೆ ಇನ್ನೇನು ಆಗುವುದು? ಅಂದರೆ ನರ್ಸೇತಿ, ಮನುಷ್ಯನಿಂದ ನಂತರ ನೀನು ಪಶು ಆಗುವೆ. ಹೊಯ್ ಹೊಯ್ ಹೊಯ್.
गद्दा बैल बनाई।
ಕತ್ತೆ ಮತ್ತು ಎತ್ತಿನ ಜೀವನವನ್ನು ತಾವು ನೋಡಿ. ಏಕೆಂದರೆ ಈ ದಾಸನ ಜನ್ಮ ರೈತ ಪರಿವಾರದಲ್ಲಿ ಆಗಿರುವುದರಿಂದ ಚೆನ್ನಾಗಿ ಗೊತ್ತಿದೆ. ನಾವು ಪಶು ಮತ್ತು ಎತ್ತುಗಳನ್ನು ವಿಶೇಷವಾಗಿ ಬೆಳಿಗ್ಗೆಯಿಂದ ಹಿಡಿದು ಸಂಜೆ ತನಕ ಹೊಲದಲ್ಲಿ ಅವುಗಳಿಂದ ಉಳುಮೆಯನ್ನು ಮಾಡುತ್ತಿರುತ್ತಿದ್ದೆವು. ಈಗ ಹೊಲಗಳಲ್ಲಿ ಉಳುಮೆ ಮಾಡುವವನು ಕರೆದೊಯ್ಯುತ್ತಾನೆ ಎತ್ತುಗಳನ್ನು.
ಮತ್ತು ಎತ್ತುಗಳಿಗೆ ಒಂದು ಗಂಟೆ ಹೊಲದಲ್ಲಿ ಕೆಲಸ ಮಾಡುತ್ತಲೇ ತುಂಬ ಹಸಿವಾಗುತ್ತದೆ ಮತ್ತು ಬಾಯಾರಿಕೆಯಾಗುತ್ತದೆ ಅವುಗಳಿಗೆ. ಆದರೆ ಆರು ಗಂಟೆಗೆ ನೊಗವನ್ನು ನೇಗಿಲಿಗೆ ಕಟ್ಟುತ್ತಿದ್ದರು ರೈತರು. ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅವುಗಳಿಗೆ ನೀರನ್ನು ತೋರಿಸಲಾಗುತ್ತಿತ್ತು. ಮಧ್ಯಾಹ್ನ ಒಂದು ಗಂಟೆ ಅಂದರೆ ಐದು ಆರು ಗಂಟೆಗಳ ನಂತರ ನೀರು ಕುಡಿಸುತ್ತಿದ್ದರು. ಎಷ್ಟು ಕುಡಿಯಬೇಕು, ಕುಡಿಯಿಗ ನೀನು. ಮತ್ತು ನಂತರ ಹುಲ್ಲನ್ನು ಇಡಲಾಗುತ್ತಿತ್ತು. ಈಗ ತಿನ್ನು, ಎಷ್ಟು ತಿನ್ನಬೇಕು. ಅವು ಹುಲ್ಲನ್ನು ತಿಂದುವು, ನೀರನ್ನು ಕುಡಿದುವು. ನಂತರ ಸಂಜೆಗೆ ಏಳು ಗಂಟೆಗೆ ಅವುಗಳಿಗೆ ನೀರು ಸಿಗುತ್ತಿತ್ತು ಮತ್ತು ನಂತರ ಸಂಜೆಗೆ ಮನೆಗೆ ಬಂದಾಗ ಹುಲ್ಲು ಸಿಗುತ್ತಿತ್ತು, ಆಹಾರ ಸಿಗುತ್ತಿತ್ತು. ಈಗ ಅವುಗಳ ಕಣ್ಗಳಲ್ಲಿ ನೀರು, ಕಣ್ಗಳಲ್ಲಿ ನೀರು ತುಂಬುತ್ತದೆ ಹಸಿವಿನಿಂದ, ಬಾಯಾರಿಕೆಯಿಂದ. ಮಾತನಾಡಲು ಆಗುವುದಿಲ್ಲ ಮತ್ತು ಅವುಗಳಿಗೆ ಸಮಯಕ್ಕಿಂತ ಮುಂಚೆ ನೀರು ಸಿಗುವುದಿಲ್ಲ. ಮೂಗುದಾರ ಹಾಕಿರುತ್ತಾರೆ. ಹಗ್ಗ ಕೈಯಲ್ಲಿರುತ್ತದೆ, ಕೋಲು ಉಳುವವನ ಕೈಯಲ್ಲಿ, ಅಡ್ಡಾದಿಡ್ಡಿ ಹೋದರೆ ಹೊಡೆಯುತ್ತಾನೆ. ಹಾಗಾದರೆ ಈ ದುರ್ಗತಿಯನ್ನು ನಾವು ಏಕೆ ಮಾಡಿಕೊಂಡೆವು? ಸತ್ಯ ಸಾಧನೆಯನ್ನು ಮಾಡದೆ. ಒಂದೊಮ್ಮೆ ನಾವು ಭಕ್ತಿಯನ್ನೂ ಮಾಡುತ್ತಿದ್ದೇವೆ, ಶಾಸ್ತ್ರವಿಧಿಯನ್ನು ತ್ಯಜಿಸಿ ಮನಬಂದಂತೆ ಸಾಧನೆ ಮಾಡುತ್ತಿದ್ದೇವೆ, ಅದು ಕೂಡ ವ್ಯರ್ಥವಾಗಿದೆ. ಈಗ ಪುಣ್ಯಾತ್ಮರೇ, ಹೃದಯ ಒಡೆದಂತಾಗುತ್ತದೆ ಈ ಮಾತುಗಳನ್ನು ಕೇಳಿ. ಒಂದು ಕತ್ತೆಯನ್ನು ಇಟ್ಟಿಗೆಯ ಭಟ್ಟಿ ಮೇಲೆ ಪ್ರಯೋಗ ಮಾಡುತ್ತಿದ್ದರು ಈ ಕುಂಬಾರ ಜನರು. ಇಟ್ಟಿಗೆಯ ಭಟ್ಟಿ ಮತ್ತು ಒಂದು ಒಲೆಯನ್ನು ಹಾಕುತ್ತಿದ್ದರು ಇಟ್ಟಿಗೆಗಳದ್ದು ಕುಂಬಾರ. ಅದನ್ನು ಇಟ್ಟಿಗೆ ಭಟ್ಟಿ ಎನ್ನುತ್ತಾರೆ. ಮತ್ತದು ಬಹಳ ಎತ್ತರ, ಮೂವತ್ತು ಮೂವತ್ತು ಅಡಿ ಎತ್ತರ ಹೋಗುತ್ತಿತ್ತು. ಏಕೆಂದರೆ ಇಟ್ಟಿಗೆಯನ್ನು ಸುಡಲು ಉಪಯೋಗಿಸುವ ಇಂಧನದ ಬೂದಿಯನ್ನು ಇಡಲು ಬೇರೆ ಎಲ್ಲೂ ಸ್ಥಳ ಅಲ್ಲಿ ಇರ್ತಿರಲಿಲ್ಲ. ಅದರ ಮೇಲೆಯೇ ಇಡುತ್ತಾ ಹೋಗುತ್ತಿದ್ದರು. ಅದು ಬಹಳ ಎತ್ತರವಾಗುತ್ತಿತ್ತು. ಮತ್ತು ಕತ್ತೆಯನ್ನು ಕೆಳಗೆ ನಿಲ್ಲಿಸಿ ಹಸಿ ಇಟ್ಟಿಗೆಗಳನ್ನು ಗೋಣಿಚೀಲದಲ್ಲಿ ಹಾಕುತ್ತಿದ್ದರು, ಕತ್ತೆಯ ಸೊಂಟದ ಮೇಲೆ ಆ ಗೋಣಿಚೀಲವನ್ನು. ಮತ್ತು ಮೇಲೆ ಕೊಂಡೊಯ್ಯುತ್ತಾರೆ ನಲವತ್ತು ಅಡಿ ಎತ್ತರದಲ್ಲಿ. ನಂತರ ಅಲ್ಲಿ ಹಸಿ ಇಟ್ಟಿಗೆಯನ್ನು ಇಳಿಸುತ್ತಾರೆ ಮತ್ತು ಬೆಂದ ಇಟ್ಟಿಗೆಯನ್ನು ತಕ್ಷಣವೇ ಅದರ ಮೇಲೆ ಹೊರಿಸಿ ಮತ್ತು ಕೆಳಗೆ ತರುತ್ತಾರೆ. ಮತ್ತು ಸೊಂಟದ ಮೇಲೆ ಏಟು ಹೊಡೆಯುತ್ತಿದ್ದರು ಹಿಂದಿನಿಂದ. ಈಗ ಸೊಂಟದ ಮೇಲೆ ಗಾಯವಾಗುವುದು. ಈಗ ಪುಣ್ಯಾತ್ಮರೇ, ತಮಗೆ ಸ್ವಲ್ಪವೇ ಗಾಯ ಆದರೆ ಕೈ ಮೇಲೆ ಅಥವಾ ಶರೀರದ ಯಾವುದೇ ಅಂಗದ ಮೇಲೆ ಅದರ ಮೇಲೆ ಬಟ್ಟೆ ಕೂಡ ಧರಿಸಲಾಗುವುದಿಲ್ಲ. ಬಟ್ಟೆ ಧರಿಸಿ ತಗುಲಿದರೂ ಇಷ್ಟು ನೋವಾಗುವುದು, ಕಣ್ಣೀರು ಬರುವುದು. ಮತ್ತು ಇಂದು ಆ ಮನುಷ್ಯ ಜೀವನದಿಂದ ಕತ್ತೆ ಜೀವನವನ್ನು ಪ್ರಾಪ್ತಿಸಿದೆ ಆ ಜೀವಾತ್ಮ ಭಕ್ತಿಹೀನವಾಗಿ. ಈಗ ಗಾಯವಾಗಿದೆ ಸೊಂಟದ ಮೇಲೆ ಮತ್ತು ಅದರ ಮೇಲೆ ಇಟ್ಟಿಗೆಗಳಿಂದ ತುಂಬಿದಂತಹ ಒಂದು ಮೂಟೆಯನ್ನು ಇಡಲಾಗಿದೆ. ಅದು ನಡೆಯುವಾಗ ಇಟ್ಟಿಗೆಗಳು ಅಲ್ಲಾಡುತ್ತವೆ, ಹೀಗೆ ಅದಕ್ಕೆ ತಿಕ್ಕಿದಂತಾಗುತ್ತದೆ ಆ ಗಾಯದ ಮೇಲೆ. ಮತ್ತು ಆ ಕತ್ತೆಯ ಕಣ್ಗಳಲ್ಲಿ ನೀರು. ನಡೆಯದಿದ್ದರೆ ಕುಂಬಾರ ಕೋಲಿನಿಂದ ಹೊಡೆಯುವನು ಕಾಲುಗಳ ಮೇಲೆ. ಈಗ ಇಡೀ ದಿನ ಅದಕ್ಕೆ ಹುಲ್ಲನ್ನೂ ಹಾಕುವುದಿಲ್ಲ. ಇಡೀ ದಿನ ಸಂಜೆಯ ವೇಳೆಗೆ ಕೆಲಸವೆಲ್ಲ ಪೂರ್ತಿಯಾದ ನಂತರ ಆಗ ಅದನ್ನು ಮೇಯುವುದಕ್ಕೆ ಬಿಡುತ್ತಾನೆ. ಈಗ ಪುಣ್ಯಾತ್ಮರೇ, ಇಂದು ತಮಗೆ ಈ ವಿಷಯ ನಂಬುವುದೇ ಕಷ್ಟವಾಗಬಹುದು. ತಮಗೆ ಇಂದು ವಿಶ್ವಾಸವಾಗುತ್ತಿಲ್ಲವೆಂದಾದರೆ ಈ ದುರ್ಗತಿ ನಮ್ಮದಾಗುವುದು. ಏಕೆಂದರೆ ನಾವಿಂದಂತೂ ಬೀಗುತ್ತಿದ್ದೇವೆ, ಅಭಿಮಾನದಲ್ಲಿದ್ದೇವೆ ಖಂಡಿತವಾಗಿಯೂ. ಹೌದು, ಇಂದು ನಮ್ಮ ಮೇಲೆ ಈ ಕಾಲನ ಮೂರು ಗುಣಗಳ ಪ್ರಭಾವವಿದೆ. ನಮಗೆ ನಶೆ ಏರುತ್ತಿದೆ ಮತ್ತು ಯಾರಿಗೆ ನಶೆ ಏರುತ್ತದೆ ಅವನಿಗೆ ಯಾರೇ ಎಷ್ಟೇ ಹೇಳಲಿ, ಅಂದರೆ ನಿಮ್ಮ ಮನೆಯಲ್ಲಿ ಕಳ್ತನ ಆಗಿದೆ, ನಿನ್ನ ಹುಡುಗನಿಗೆ ಆಕ್ಸಿಡೆಂಟ್ ಆಗಿದೆ, ಹೀಗೆ ಹೇಳುವ, ಹಾಂ ಒಳ್ಳೆಯದು, ಸರಿ ಆಯಿತು ಅಷ್ಟೇ, ಅದಕ್ಕಿಂತ ಮುಂದೆ ಕೇಳುವುದಿಲ್ಲ. ಏನಾಯಿತು, ಸತ್ತಿದ್ದಾನೆಯೇ, ಜೀವಂತವಿದ್ದಾನೆ, ಏಕೆಂದರೆ ಅವನಿಗೆ ಪ್ರಜ್ಞೆಯೇ ಇಲ್ಲ. ಹಾಗಾಗಿ ಪರಮಾತ್ಮ ಹೇಳ್ತಾರೆ,
कबीर ये माया अटपटी सब गट आन अड़ी, और किस किस न समझाऊं या कुआ भांग पड़ी।
ಎಲ್ಲರಿಗೂ ಒಂದೇ ರೀತಿಯ ಇಂಜೆಕ್ಷನ್ ನೀಡಿಟ್ಟಿರ್ತಾರೆ ಮೂವರು. ಆದರೆ ಪರಮಾತ್ಮನ ಕೃಪೆಯಿಂದ, ಈ ಸತ್ಸಂಗದ ವಚನಗಳಿಂದ ತಮ್ಮ ಮೇಲಿಂದ ಇವುಗಳ ಒತ್ತಡ ಸರಿಯುವುದು, ಪ್ರಭಾವ ನಿಷ್ಕ್ರಿಯ ಆಗುವುದು. ಮತ್ತು ತಮಗೆ ಈ ವಚನಗಳನ್ನು ಕೇಳಿ ಹಲವು ಗಂಟೆಗಳ ತನಕವಂತೂ ವ್ಯಾಕುಲತೆ ಉಂಟಾಗುವುದು. ಮತ್ತು ವ್ಯಾಕುಲತೆಯ ಕಾರಣದಿಂದಾಗಿ ತಾವು ಭಕ್ತಿ ಮಾಡುವಿರಿ, ಪರಮಾತ್ಮನ ಭಜನೆ ಮಾಡುವಿರಿ, ಸ್ಮರಣೆಯನ್ನು ಮಾಡುವಿರಿ. ಇಲ್ಲಿ ಅಲ್ಲಿಯ ದುಶ್ಚಟಗಳಲ್ಲಿ ಮುಳುಗಿ ಸಮಯವನ್ನು ಹಾಳು ಮಾಡಲಾರಿರಿ. ಆದರೂ ಇನ್ನೂ ಪ್ರಭಾವ ಬೀರುತ್ತಿಲ್ಲ ಅವನಿಗೆಂದಾದರೆ ಅವನ ಜಲ ಈಗಲೂ ಬಹಳ ಕಡಿಮೆದೆ. ಅವನೊಳಗೆ ಭಕ್ತಿ ಸಂಸ್ಕಾರ ಇನ್ನೂ ಪೂರ್ಣ ಆಗಿಲ್ಲ. ಅದನ್ನು ಮತ್ತೂ ಸರಿಸುವುದರಿಂದ ಇನ್ನೂ ಹೆಚ್ಚು ಕರಗಿ ಹೋಗುತ್ತದೆ ಆ ಹವಸೆ, ಎಲ್ಲ ಹಾಳಾಗುತ್ತದೆ. ಆದರೆ ಅವನು ನಿರಾಶೆಯಾಗಬೇಕಿಲ್ಲ. ಸತ್ಸಂಗ ಅಧಿಕವಾಗಿ ಕೇಳಲಿ, ಭಗವಂತನ ಸ್ಮರಣೆಯನ್ನು ಹೆಚ್ಚಿಸಬೇಕು, ದಾನ ಧರ್ಮದ ಪೂರ್ಣ ಪ್ರಯತ್ನ ಮಾಡಲಿ. ಕೆಲವು ದಿನಗಳ ಬಳಿಕ ನೋಡಿ ಹೇಗೆ ಪ್ರಭಾವ ಉಂಟಾಗುವುದು, ಹೇಗೆ ಪರಿಣಾಮವಾಗುವುದು ತಮ್ಮ ಮೇಲೆ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.